ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಬೆಳಗಿನ ಸುಂದರ ಜಾವದಲ್ಲಿ ನಾವು ಚಿಂತನೆಯಲ್ಲಿ ಒಂದಾಗುತ್ತಾ ಇದ್ದೇವೆ. ದೇವರ ಪ್ರೀತಿ ಎಷ್ಟು ಮೌಲ್ಯ ಎಂಬುದು ನಮಗೆ ಚೆನ್ನಾಗಿ ಗೊತ್ತುಂಟು. ಪ್ರಿಯರೇ, ನಾವೆಲ್ಲರೂ ಒಂದಲ್ಲ ಒಂದು ವಿಧದಲ್ಲಿ ಸಮಾಧಾನವಿಲ್ಲದೆ, ಸಂತೋಷವಿಲ್ಲದೆ, ನೆಮ್ಮದಿಯ ಕೊರತೆಯಿಂದಾಗಿ, ಆನಂದದ ಕೊರತೆಯಾಗಿ ನಾವು ಜೀವಿಸ್ತಾ ಇದ್ದೇವೆ. ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಈ ನೋವು, ಭಾರ, ವೇದನೆ ಸಹಿಸ ಸಹಿಸಲಾಗದೇ ಇರುವಂಥದ್ದು ಸಹ ಬರುತ್ತದೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ಮಾತೆ ಮರಿಯಮ್ಮನವರ ಜೀವನವನ್ನು ನಾವು ಸ್ಮರಿಸುವಾಗ, ಆ ತಾಯಿಯನ್ನು ನಾವು ಸ್ಮರಿಸುವಾಗ, ಆ ಪ್ರಭು ಯೇಸುವನ್ನ ಸ್ಮರಿಸುವಾಗ, ಪೂರ್ವ ಪ್ರವಾದಿಗಳನ್ನು ಸ್ಮರಿಸುವಾಗ ಅವರ ಜೀವಿತದಲ್ಲಿ ಬಂದಂತಹ ನೋವುಗಳು, ಕಷ್ಟಗಳು ಎಷ್ಟಿರಬಹುದು, ಅವರ ಬೇನೆ ಬವಣೆಗಳು ಎಷ್ಟಿರಬಹುದು. ಚಿಂತಿಸು ನನ್ನ ಸಹೋದರನ ಸಹೋದರಿ, ಚಿಂತಿಸು. ಇಂದು ನಾವಿದ್ದೇವೆ, ನಮಗಿಂತ ಅತೀವ ದಾರಿದ್ರ್ಯದಲ್ಲಿ, ನೋವಿನಲ್ಲಿ, ಸಮಸ್ಯೆಯಲ್ಲಿ, ಹಸುವಿನಲ್ಲಿ ಕಂಗಾಲಾಗಿರುವವರು ಎಷ್ಟು ಮಂದಿ ಇರಬಹುದು. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಾವು ಚಿಂತಿಸಬೇಕು. ನಮ್ಮ ಬಾಳಿನಲ್ಲಿ ನಮಗೆ ಯಾರು ನಮ್ಮ ರಕ್ಷಣೆ? ದೇವರೇ. ಪ್ರಿಯ, ನಾವು ಸಂಕಟದಲ್ಲಿರುವಾಗ ಎಷ್ಟೋ ಜನ ನಮ್ಮ ಮುಂದೆ ಬರ್ತಾರೆ, ಇರ್ತಾರೆ. ಆದರೆ ಯಾರು ಕರುಣೆ ತೋರುವುದಿಲ್ಲ, ಯಾರು ದಯೆ ತೋರುವುದಿಲ್ಲ, ಸಹಾಯ ಮಾಡುವುದಿಲ್ಲ. ಮಾತ್ರವಲ್ಲ, ನಮಗೆ ಒಂದು ಸಂತಾಪವನ್ನು ಸಹ ಕೊಡುವುದಿಲ್ಲ. ಪ್ರಿಯರೇ, ದೇವರ ಪ್ರೀತಿ ಅತಿ ಶ್ರೇಷ್ಠವಾದದ್ದು. ದೇವರ ಪ್ರೀತಿ ಅತಿ ಉನ್ನತವಾದದ್ದು. ಪ್ರತಿ ದಿನದಲ್ಲಿಯೂ ನೀವು ಕುಳಿತು ಪ್ರಾರ್ಥಿಸುತ್ತೀರಿ ದೇವರ ಸನ್ನಿಧಿಯಲ್ಲಿ, ದೇವಾ ನನ್ನ ಮೇಲೆ ಕರುಣೆ ತೋರಿ, ದೇವಾ ನನ್ನ ಮೇಲೆ ದಯೆ ತೋರಿ ಎಂದು ಪ್ರಾರ್ಥಿಸುತ್ತಾ ಇರುವ ನನ್ನ ಸಹೋದರನೇ, ಸಹೋದರಿಯೇ, ಎಲ್ಲಿಯವರೆಗೆ ನಾನು ಮತ್ತು ನೀವು ಪರರ ಮೇಲೆ ದಯೆ ತೋರುವುದಿಲ್ಲವೋ ಅಲ್ಲಿವರೆಗೆ ನಮಗೆ ದೇವರ ದಯೆ ಸಿಕ್ಕುವುದಿಲ್ಲ. ದೇವರ ಮಕ್ಕಳು ನೆಮ್ಮದಿಯಿಂದ ನೆಮ್ಮದಿಯನ್ನು ಕಳೆದುಕೊಳ್ಳುವಾಗ, ದೇವರಲ್ಲಿ ಭರವಸೆ ಇಟ್ಟಿರುವಂತಹ ನೀನು ಸಂತೋಷವನ್ನು ಕಳೆದುಕೊಳ್ಳುವಾಗ ಖಂಡಿತವಾಗಿಯೂ ದೇವರು ನಿಮಗೆ ನೆಮ್ಮದಿಯನ್ನು ಕೊಡುವರು. ನೀನು ಸಂಕಟದಲ್ಲಿರುವಾಗ ಅವರು ನಿಮಗೆ ನಿನ್ನನ್ನು ಹುಡುಕಿ ಬಂದು ನೆಮ್ಮದಿಯನ್ನು ಕೊಡುವರು. ನೀನು ಏಕಾಂಗಿತನದಲ್ಲಿರುವಾಗ ಅವರು ನಿಮ್ಮನ್ನು ಹುಡುಕಿ ಬಂದು ನಿನಗೆ ನೆಮ್ಮದಿಯನ್ನು ಕೊಡುವರು. ನಿನ್ನ ಬಳಲಿ ಹೋಗುವಾಗ ನಿನ್ನನ್ನು ಹುಡುಕಿ ಬಂದು ನೆಮ್ಮದಿಯನ್ನು ಕೊಡುವರು. ನೀನು ರೋಗಾವಸ್ಥೆಯಲ್ಲಿರುವಾಗ ನಿನ್ನನ್ನು ಹುಡುಕಿ ಬಂದು ಅವರು ನೆಮ್ಮದಿಯನ್ನು ಕೊಡುವರು. ಯಾರೂ ಇಲ್ಲದೆ, ಆಶ್ರಯವಿಲ್ಲದಿರುವಾಗ ಅವರು ನಿನ್ನನ್ನು ಹುಡುಕಿ ಬಂದು ನಿನಗೆ ನೆಮ್ಮದಿಯನ್ನು ಕೊಡುವರು. ಓ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನನ್ನು ಯಾವ ದ್ರೋಹಿಯು, ನಿನಗೆ ವಿರುದ್ಧವಾಗಿ ಹೋರಾಟ ಮಾಡುವವನು ಯಾವ ವಿಧದಲ್ಲಿ ನಿನಗೆ ಗುಂಡಿ ತೋಡಿದರೂ ಸಹ, ನಿನ್ನನ್ನು ನಾಶ ಮಾಡಬೇಕೆಂದು ಎಣಿಸಿದರೂ ಸಹ, ನಿನ್ನನ್ನು ಅವಮಾನಪಡಿಸಬೇಕೆಂದು ಎಣಿಸಿದರೂ ಸಹ, ನಿನ್ನನ್ನು ಎಲ್ಲರ ಮುಂದೆ ತಲೆ ತಗ್ಗಿಸಬೇಕೆಂದು ಎಣಿಸಿದರೂ ಸಹ, ನಿನ್ನನ್ನು ನೀತಿಯ ನಿಮಿತ್ತವಾಗಿ ದಂಡಿಸಿದರೂ ಸಹ, ನಿನಗೆ ವಿರುದ್ಧವಾಗಿ ಎಂತಹ ಹೋರಾಟವನ್ನು ಮಾಡಿದರೂ ಸಹ, ನಿನ್ನ ದೇವರು ನಿನ್ನನ್ನು ಹುಡುಕಿ ಬಂದು ನಿನಗೆ ನೆಮ್ಮದಿಯನ್ನು ಕೊಡುವರು. ಹೌದು ನನ್ನ ಸಹೋದರನೇ ಸಹೋದರಿಯೇ, ನೀನು ದೇವರ ಮಗನಾಗಿ ದೇವರ ಮಗಳಾಗಿ ದೇವರ ಮುಂದೆ ಕುಳಿತುಕೊಳ್ಳುವಾಗ, ದೇವರಿಗೆ ನಿನ್ನ ಹೃದಯ ವಿಶಾಲವಾಗಿ ಅರಿತಿರುವಾಗ, ನಿನ್ನ ಮನಸ್ಸಾಕ್ಷಿ ನಿನ್ನ ಮುಂದೆ ನಿನ್ನನ್ನು ಖಂಡಿಸದಿರುವಾಗ, ನೀನು ಎಂಥ ಭಾಗ್ಯವಂತನೇ ಎಂಬುದನ್ನು ಚಿಂತಿಸು. ಸದಾ ನಿನ್ನ ದೇವರಿಗೆ ನಿನ್ನ ಜೀವಿತವನ್ನು ಸಮರ್ಪಿಸುತ್ತಾ, ನನ್ನ ದೇವರೇ ನನಗೆ ಸಮಾಧಾನವನ್ನು ನೀಡಿರಿ, ನನ್ನ ದೇವರೇ ನನಗೆ ಸಮಾಧಾನವನ್ನು ನೀಡಿರಿ, ನನ್ನ ದೇವರೇ ನನಗೆ ಸಮಾಧಾನವನ್ನು ನೀಡಿರಿ ಎಂದು ನೀನು ಪದೇ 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 ನೀನು ದೇವರ ಮುಂದೆ ಅರಿಕೆ ಮಾಡುವಾಗ, ದೇವರೇ ನನ್ನ ಮೇಲೆ ಕರುಣೆ ತೋರಿ, ದೇವರೇ ನನ್ನ ಮೇಲೆ ದಯೆ ತೋರಿ ಎಂದು ನೀನು ಪದೇ ಪದೇ ನೀನು ದೇವರಲ್ಲಿ ಅರಿಕೆ ಮಾಡುವಾಗ, ದುರುಳರು ನಿನಗಾಗಿ ಎಂತಹ ಗುಂಡಿಯನ್ನು ತೋಡಿದರೂ ಸಹ ಆ ಗು ತೋಡಿದ ಗುಂಡಿಯಲ್ಲಿಯೇ ಆ ದುರುಳನ್ನು ಬಿದ್ದು ಹೋಗುವನು. ನೀನು ಎಂದಿಗೂ ನಾಶ ಮಾಡ ನಾಶವಾಗಲು ಸಾಧ್ಯವಿಲ್ಲ. ನೀನು ಎಂದಿಗೂ ನಾಶ ಮಾಡಲು ನಾಶವಾಗಲು ಸಾಧ್ಯವಿಲ್ಲ. ಏಕೆಂದರೆ ದೇವರೇ ನಿನ್ನ ಪಕ್ಷವಿರುವಾಗ ಯಾರು ತಾನೇ ದೋಷಾರೋಷಣೆ ಹೊರಿಸಬಲ್ಲರು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಪ್ರಿಯ ಸಹೋದರನೇ ಸಹೋದರಿಯೇ, ಇಂದು ಕೀರ್ತನೆಗಾರ ತೊಂಬತ್ತ ನಾಲ್ಕನೇ ಅಧ್ಯಾಯ ಹದಿಮೂರನೆಯ ವಚನವನ್ನು ಧ್ಯಾನಿಸುವಾಗ ವಚನ ಹೇಳುತ್ತದೆ, ನೆಮ್ಮದಿ ನೀಡುವೆ ಅವನು ಸಂಕಟದಲ್ಲಿರುವಾಗ. ನೆಮ್ಮದಿ ನೀಡುವೆ ಅವನು ಸಂಕಟದಲ್ಲಿರುವಾಗ. ಹೌದು ಪ್ರಿಯರೇ, ಸಂಕಟದಲ್ಲಿರುವಾಗ ದೇವರು ನೆಮ್ಮದಿಯನ್ನು ನೀಡುತ್ತಾರೆ. ನಾವು ಚಿಂತಿಸಬೇಕು, ನಾವು ಚಿಂತಿಸಬೇಕು. ದೇವರು ನನಗೆ ನೆಮ್ಮದಿಯನ್ನು ಕೊಡುವ ದೇವರು, ಸಂತೋಷವನ್ನು ಕೊಡುವ ದೇವರು, ಆನಂದವನ್ನು ಕೊಡುವ ದೇವರು, ಅಭಿಷೇಕಿಸುವಂತಹ ದೇವರು, ನನ್ನನ್ನು ಉದ್ಧರಿಸುವಂತಹ ದೇವರು, ದರಿದ್ರನಾದ ನನ್ನನ್ನು ಸಿರಿವಂತನಾಗಿ ಮಾಡುವಂತಹ ದೇವರು, ನನ್ನನ್ನು ಆದರಿಸುವಂತಹ ದೇವರು. ನಾವು ಅರಿಯಬೇಕು, ದೇವರನ್ನು ಅರಿಯಬೇಕು. ಓ ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸು, ಚಿಂತಿಸು. ನಿನ್ನ ದೇವರು ಎಂದಿಗೂ ನಿನ್ನಿಂದ ದೂರವಾಗುವುದಿಲ್ಲ. ನೀನು ಮಾತ್ರವೇ ದೇವರಿಂದ ದೂರವಾಗುತ್ತೀಯ. ನಿನ್ನ ದೇವರು ಎಂದಿಗೂ ನಿನ್ನನ್ನು ಕೈ ಬಿಡುವುದಿಲ್ಲ, ನೀನು ದೇವರ ಕೈಗಳನ್ನು ಬಿಟ್ಟು ಬಿಡುತ್ತೀಯ. ನಿನ್ನ ದೇವರು ಎಂದಿಗೂ ನಿನ್ನನ್ನು ಮರೆತು ಹೋಗುವುದಿಲ್ಲ, ನೀನು ನಿನ್ನ ದೇವರನ್ನು ಮರೆತು ಹೋಗುತ್ತಿರುವೆ. ಲೋಕದ ಆಶಾಪಾಶಗಳಿಗೆ ಸಿಲುಕಿ, ದೇಹದ ಲೋಕದ ಎಲ್ಲ ವಿಧವಾದಂಥ ಶೋಧನೆಗಳಿಗೆ ಸಿಲುಕಿ ಚಿಂತಿಸು ನನ್ನ ಸಹೋದರನೇ ಸಹೋದರಿ, ಚಿಂತಿಸು. ದೇವರಲ್ಲಿ ನೀ ಪ್ರಾರ್ಥಿಸು. ದೇವೇ, ನನ್ನ ದೇವರೇ ನನಗೆ ಸಮಾಧಾನವನ್ನು ನೀಡಿರಿ, ನನ್ನ ದೇವರೇ ನನಗೆ ಸಮಾಧಾನವನ್ನು ನೀಡಿರಿ, ನನ್ನ ದೇವರೇ ನನಗೆ ಕರುಣೆ ತೋರಿರಿ ಎಂದು ಹಗಲು ರಾತ್ರಿ ನಿನ್ನ ದೇವರನ್ನು ಕೂಗಿ ಕರೆ ನನ್ನ ಸಹೋದರನೇ ಸಹೋದರಿಯೇ. ಕೀರ್ತನೆಗಾರ ತೊಂಬತ್ತ ನಾಲ್ಕನೆಯ ಅಧ್ಯಾಯ ಹದಿಮೂರನೇ ವಚನ, ನೆಮ್ಮದಿ ನೀಡುವೆ ಅವನು ಸಂಕಟದಲ್ಲಿರುವಾಗ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ತೊಂಬತ್ನಾಲ್ಕನೇ ಅಧ್ಯಾಯ ಹದಿಮೂರನೇ ವಾಕ್ಯ. ನೆಮ್ಮದಿ ನೀಡುವೆ ಅವನ ಸಂಕಟದಲ್ಲಿರುವಾಗ, ದುರುಳರಿಗೆ ನೀನು ಗುಂಡಿಯನ್ನು ತೋಡುವಾಗ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಹೌದು ಸ್ವಾಮಿ, ನೆಮ್ಮದಿ ನೀಡುವೆ ನಾವು ಸಂಕಟದಲ್ಲಿರುವಾಗ. ನಮಗಾಗಿ ಗುಂಡಿ ತೋಡುವವನು ತನ್ನ ತೋಡಿದ ಗುಂಡಿಯಲ್ಲೇ ಬಿದ್ದು ಹೋಗುವಂತೆ ಮಾಡುವ ದೇವರು ನೀವಾಗಿದ್ದೀರಿ ಸ್ವಾಮಿ. ಕರುಣಿಸಿರಿ ರಾಜ. ನಮ್ಮ ಪ್ರಭುವೇ, ಈ ಪ್ರತಿ ದಿನದಲ್ಲಿ ಈ ಚಿಂತನೆಯಲ್ಲಿ ಒಂದಾಗಿ, ಈ ಜಪಸರ ಪ್ರಾರ್ಥನೆಯಲ್ಲಿ ಒಂದಾಗಿ, ಸುಪ್ರಭಾತದಲ್ಲಿ ಒಂದಾಗಿ ನಿಮ್ಮನ್ನು ಆಲಿಸಿ ಧ್ಯಾನಿಸಿ ಪ್ರಾರ್ಥಿಸುವ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಅವರ ಬಾಳಿನಲ್ಲಿರುವಂತಹ ನೋವು, ಬೇನೆ, ವೇದನೆಗಳನ್ನು ದೂರ ಮಾಡಿರಿ ರಾಜ. ಅವರ ಸಮಸ್ಯೆ, ಕಣ್ಣೀರು, ಸಾಲ, ರೋಗ ಬಾಧೆಗಳಿಂದ ಬಿಡುಗಡೆಯನ್ನು ಕೊಡಿರಿ ರಾಜ. ನಿತ್ಯ ಆನಂದವನ್ನು ಕೊಡಿರಿ ರಾಜ. ನೆಮ್ಮದಿ ಸಮಾಧಾನವನ್ನು ಕೊಡಿರಿ ರಾಜ. ಈ ಮಕ್ಕಳ ಭವಿಷ್ಯದಲ್ಲಿ ಇವರನ್ನು ಉದ್ಧರಿಸಿರಿ ರಾಜ. ಇವರ ಮಕ್ಕಳ ಆಶೀರ್ವಾದ ಹೊಂದಲಿ, ಮೊಮ್ಮಕ್ಕಳ ಆಶೀರ್ವಾದ ಹೊಂದಲಿ, ಇವರ ತಂದೆ ತಾಯಿಗಳು ಆಶೀರ್ವಾದ ಹೊಂದಲಿ ಸ್ವಾಮಿಯವರ ಕುಟುಂಬ ಜೀವನವು ಸಮಾಧಾನಕರವಾಗಿ ಮುಂದುವರಿಯಲಿ. ಇವರು ಭುಜಿಸುವ ಅನ್ನಪಾನಗಳು ಆಶೀರ್ವಾದ ಹೊಂದಲಿ ಸ್ವಾಮಿ. ಇವರ ಪಯಣಗಳು ಸುಖಕರವಾಗಲಿ. ಇವರು ಮಾಡುವ ಕೆಲಸಗಳು, ಕಟ್ಟುವ ಮನೆಗಳು ಅಭಿವೃದ್ಧಿಯಾಗಲಿ. ಇವರ ವಿಶ್ವಾಸಭರಿತ ಜೀವಿತವು ಶ್ರೇಷ್ಠವಾಗಲಿ. ತಲೆಯಿಂದ ಪಾದದವರೆಗೆ ಮಕ್ಕಳನ್ನು ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಅಮೇನ್,
ಆಮೇನ್.
ಅಮೇನ್.
ಆಮೇನ್.